ಪಾಪ ಮಗು ಶೂಟಿಂಗ್ ಮುಗಿಸ್ಕೊಂಡು ಬಂದ ಕೂಡಲೇ ಆಟ ಆಡಬೇಕು, ಆ ಚಳಿ, ಆ ಹುಡುಗನಿಗೆ ಮಾತ್ರ ಕೃಷ್ಣನ ವೇಷ ನೋಡಿ, ಏನು ಬಟ್ಟೆ ಹಾಕಂಗಿಲ್ಲ, ಬರೀ ಒಂದು ಕಚ್ಚೆ ಪಂಚೆ ಹಿಂಗೆ ಉಡಿಸ್ಬಿಟ್ರೆ ಇನ್ನೆಲ್ಲ ಒಡವೆಗಳಿಂದ ಇದು ಮಾಡೋದು. ಆ ಹುಡುಗ ಆ ಚಳಿ ಹೇಗೆ ಸಹಿಸ್ಕೊತಾ ಇತ್ತೋಪ್ಪ ಏನೋ ನೋಡಿ. ಅದೇ ಆ ಪಾತ್ರದಲ್ಲಿ ಇನ್ವಾಲ್ವ್ ಆದರೆ, ನಾವು ಆ ಪಾತ್ರದ ಒಳಗೆ ಹೋದರೆ ಬೇರೆ ಯಾವುದು ಲೆಕ್ಕಕ್ಕೆ ಬರಲ್ಲ ಅನ್ನೋದು ಆ ಮಗುವಿನಿಂದಲೇ ಅದು ರೂಢಿ ಮಾಡ್ಕೊಂಡ್ಬಿಡ್ತೋ ಏನೋ ಅಂತ. ಅಯ್ಯೋ ಎಷ್ಟು ಆ ಮಗುಗೆ ಏನು ಅದು ಬಂದ ಕೂಡಲೇ ಒಂಚೂರು ಚಳಿ ಅಂತಂದರೆ ಬ್ರಾಂದಿ ತೊಗೊಂಡು ಕಾಲ್ಗೆಲ್ಲ ಉಜ್ಜಿ ಮಾಡಿ ಎಲ್ಲ ಮಾಡೋರು. ಸಂಜೆವರೆಗೂ ಕೆಲಸ ಮಾಡೋದದು, ಸೂರ್ಯ ಮುಳುಗೋವರೆಗೂ ಕೆಲಸ ಮಾಡೋದು. ಆಮೇಲೆ ಚಳಿ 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 ಅಂತ ಅವಾಗೆಲ್ಲ ಹಚ್ಚಿ ವಿಕ್ಸು ಅದು ಇದು ಎಲ್ಲ ಹಚ್ಚಿ ಮಲಗಿಸ್ತಾ ಇದ್ದಿದ್ದು. ಮತ್ತು ಏನು ಅದು ಆಟ ಆಟ ಆಟ. ಮತ್ತು ಒಳಗಡೆ ಬಂದರೆ ರಿಹರ್ಸಲ್ ಮಾಡಿಸೋರು, ಆ ಹಾಡು ಹಾಕ್ಬಿಟ್ಟು ಅದಕ್ಕೆ ಹೇಗೆ ಅಭಿನಯ ಮಾಡಬೇಕು ಅದನ್ನೆಲ್ಲ ಕಲಿಸ್ತಾಯಿದ್ರು, ಹೇಳ್ಕೊಡ್ತಾಯಿದ್ರೆ ಅದು ಮಾಡೋದು ಎಷ್ಟು ಚೆನ್ನಾಗಿ ಮಾಡೋದು ಗೊತ್ತಾ. ಅದೆಲ್ಲ ಹಾಕ್ಕೊಂಡು ಇರಿಟೇಟ್ ಆಗುತ್ತೆ ಮಕ್ಕಳಿಗಲ್ವ, ತೆಗೆದು ಬಿಸಾಕ್ಬೇಕು. 5 ವರ್ಷ ಅಷ್ಟೇ ಅವನಿಗೆ ಇತ್ತೇನೋ, 5-6 ವರ್ಷ ಅಂತ ಅನಿಸುತ್ತೆ. ಇರಿಟೇಟ್ ಆಗುತ್ತೆ ಸಾಮಾನ್ಯವಾಗಿ ಬೆಳಗ್ನಿಂದ ಸಂಜೆವರೆಗೂ ಹಾಕ್ಕೊಂಡಿರಬೇಕು ಅನ್ನೋದು, ಅದು ಹೇಗೆ ಅದು ಹಾಕೋತಿತ್ತು ಅಂತ ಒಂದು ನಮಗೇನೆ ಆಶ್ಚರ್ಯ ಆಗುತ್ತೆ. ಬಟ್ ಏನೂ ಅದಕ್ಕೆ ತೊಂದರೆ ಆಗದೇ ಇದ್ದಿದ್ದು ಇನ್ನೊಂದು ಆಶ್ಚರ್ಯ. ಏನದು ಒಂದು ಕೆಮ್ಮು ಬರೋದು, ಮತ್ತೊಂದು ಆದರೆ ಶೂಟಿಂಗ್ ಪೋಸ್ಟ್ಪೋನ್ ಆಗೋದು ನೋಡಿ. ನಾವು ಕಾಶ್ಮೀರಕ್ಕೆ ಹೋಗ್ಬಿಟ್ಟು ಪೋಸ್ಟ್ಪೋನ್ ಮಾಡಿದ್ರೆ ಪ್ರೊಡ್ಯೂಸರ್ಗೆ ಎಷ್ಟು ಲಾಸ್ ಆಗ್ತಾಯಿತ್ತು. ಸೊ ಆ ಸಮಯದಲ್ಲಿ ಅವ್ರು ಏನು ಕೊಟ್ಟಿದ್ರು ಆ ಶೆಡ್ಯೂಲಲ್ಲೇ ಅದು ಮುಗಿಸಿ ಕೊಟ್ಟಿದೆಯಲ್ಲ ಆ ಮಗು, ಅದು ಒಂದು ದೊಡ್ಡ ಗ್ರೇಟ್ ಆ ವಯಸ್ಸಿನಲ್ಲೇ ಅದು ಜ್ಞಾಪಕಕ್ಕೆ ಬರುತ್ತೆ ನನಗೆ. ಮತ್ತು ವರದಣ್ಣನ ಮಕ್ಕಳು ಎಲ್ಲರೂ ಬಂದರು, ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು. ನನ್ನ ಮಗ 10 ತಿಂಗಳು, ನನ್ನ ಮಗಳಿಗೆ 4 ವರ್ಷ ಏನೋ, 3 ವರ್ಷ ಕಂಪ್ಲೀಟ್ ಆಗಿತ್ತು, 4ನೇ ವರ್ಷ ಇತ್ತು. ಸೊ ಹೀಗೆ ಮಕ್ಕಳ ಸಮೇತ ಹೋಗಿದ್ದಿದ್ದು ಒಂಥರ ಎಂಜಾಯ್ ಮಾಡಿದೆ, ಎಲ್ಲ ಮಕ್ಕಳು ಎಂಜಾಯ್ ಮಾಡಿದ್ರು.